ಹಾಂ, ಮೇನ್ ಎಂಟ್ರೆನ್ಸ್ ಯಾವ್ದೈತ್ರಿ? ಇದ ಆ ಕಡೆದ್ರಿ?
ಮೇನ್ ನಮ್ಮದು ಹೇಳ್ಬೇಕಂದ್ರೆ ಆ ಕಡೆದು ಐತ್ರಿ. ಈಗ ಎಲ್ಲ ಜನ ಈ ಕಡೆದೇ ಬರ್ತಾರೆ.
ಹಾಂ ಹಾಂ, ಹೌದಾ?
ಈಗೆಲ್ಲ ಎಲ್ಲ ಇಲ್ಲಿ ಬಸ್ ಇಲ್ಲೇ ತರ್ತಾವು, ಗಾಡಿ ಪಾರ್ಕ್ ಮಾಡ್ತಾರೆ, ಹಿಂಗೆ ಬಂದು ಬಿಡ್ತಾರೆ ಸರ್.
ಹಾಂ ಹಾಂ.
ಅಲ್ಲಿ ಕಡೆ ಬರೋದು ಗಾಡಿ.
ಆ್ಯಕ್ಚುಲಿ ಇಲ್ಲೆಲ್ಲ ಕ್ಯೂ ಅಲ್ಲಿ ನಿಂತಿದ್ದಾರಲ್ಲ, ಸೊ ಇಲ್ಲಿಂದ Danamma Devi Darshan ಮಾಡ್ತಾರಲ್ಲಿ.
ಮಲ್ಲಿಕಾರ್ಜುನ ಮಂದಿರ, ಮಲ್ಲಿಕಾರ್ಜುನ.
ಹೌದ್ರಿ? ಮಲ್ಲಿಕಾರ್ಜುನ
ಆಮೇಲೆ ಬನ್ನಿ
ದೇವ್ರಿ ಸೋಮೇಶ್ವರ.
ಸೋಮೇಶ್ವರ Danamma Devi ಪತಿಯವರು.
ಹೌದೇನ್ರಿ?
ಹಾಂ ಸರ್,
ಸಾಕ್ಷಾತ್ Danamma Devi ಪತಿಯವರು.
ಪತಿಯವರು.
ಹೌದು. ನಿನ್ನ ಹೆಸರೇನು? ಪ್ರಣವ್. ಶಾಲಿಗೆ ಹೋಗಲ್ಲ? ಯಾವಾಗ? ಓಕೆ. ನಿನ್ನ ಹೆಸರು? ಶ್ರೀ ಅಷ್ಟೇ ಒಂದ?
ಪೂಜಾರಿ.
ಹಾಂ, ಮತ್ತೆ ಈಶ್ವರ.
ವೀರಭದ್ರೇಶ್ವರ.
ಓಹೋ, ನಮ್ಮ ಮನೆದವರು
ಹಾಂ ಸರ್,
ಶಾಂತಿ ಈಶ್ವರ ಗುರು ಏನ್ರಿ?
Danamma Devi ಗುರು. ಇವರಿಂದ ಎಲ್ಲ ದೀಕ್ಷೆ ಪಡೆದಳು Danamma.
ಹೌದೇನ್ರಿ?
ಹ್ಞೂ.
ಹೌದು, ಚಲೋ ಆಯ್ತು.
ಇದು ಪಲ್ಲಕ್ಕಿ ಉತ್ಸವ, ಪಾಲ್ಕಿ.
ಪಾಲ್ಕೆ ಯಾವಾಗೆಲ್ಲ ತೆಗಿತೀರಿ ಪಾಲ್ಕೆ?
ಇದು ಪ್ರತಿ ಸೋಮವಾರ ಇರ್ತದೆ. ಅದು ಪ್ರತಿ ಸೋಮವಾರ.
ಪ್ರತಿ ಸೋಮವಾರ. ಟೈಮಿಂಗ
ಇದು 7:15ರಿಂದ ಚಾಲು ಆಗಿರ್ತದೆ ಇದು ಪ್ರತಿ ಸೋಮವಾರ.
7:15ರಿಂದ ಏನು? ಹಾಂ ಹಾಂ, ಚಲೋ ಆಯ್ತು.
ತಗೋರಿ ಕಡೆ.
ಹಾಂ, ಆಯ್ತು ಆಯ್ತು
ಒಳಗಿಂದ ಒಂದ್ ಜರ ಕೆಲಸ ನಡ್ರತ್ತೆ.
ಆಯ್ತು, ನಡಿ ನಡಿ.
ನಡ್ರಿ. ಯಾರ್ರಿ? ಅದ ನಡ್ರಿ, Darshan. ಹಾ ತಗೋ, ಕುಡಿಯ ತಗೋ.
Okay, ಎಷ್ಟಿರಿಂದ ಎಷ್ಟು ತೆಗಿತದ್ರಿ ಗುಡಿ?
ಮುಂಜಾನೆ 4:30ಗೆ ಸೇರ್ತೈತಿ, ಸಂಜೆನಾಗ 9 ಗಂಟೆಗೆ ಬಂದ್ರಿ.
ಓಕೆ ರೀ, 9 ಗಂಟೆಗೆ ಬಂದ್ರೆ ಮತ್ತು ಅಭಿಷೇಕ ಎಲ್ಲ ದಿನ?
ಪೂಜಾ ಟೈಮ್ದಾಗ 10:30ರಿಂದ 12ರ ತನಕ ಬಂದಿರ್ತೈತೆ ಮಧ್ಯಾಹ್ನ.
ಹಾಂ, ಹೌದೇನು ರೀ? ಓಕೆ
ಮುಂಜಾನೆ 4:30ರಿಂದ 6ರ ತನಕ ಬಂದಿರ್ತೈತೆ ರೀ.
ಓಕೆ, ಅಭಿಷೇಕ ಮಾಡಿ.
ಸಾಯಂಕಾಲ 5ರಿಂದ 6.
ಓಕೆ, ಅಭಿಷೇಕ ರೀ, ಅಭಿಷೇಕ ಎಲ್ಲ ಮಾಡೋ ಟೈಮಿಂಗು ಮುಂಜಾನೆ ಚಾಲು ಆಗ್ತೈತೆ.
ಅಭಿಷೇಕ ಮುಂಜಾನೆ ಚಾಲು ಇರ್ತದೆ, ಮುಂಜಾನೆ ಮಧ್ಯಾಹ್ನ.
ಮುಂಜಾನೆ ಎಷ್ಟಕ್ಕೆ ರೀ?
ಮುಂಜಾನೆ 4:30ರಿಂದ 6 ಗಂಟೆಗೆ.
6 ಗಂಟೆ.
ಹ್ಞೂ,
ಅಲಂಕಾರ ಎಲ್ಲ ಯಾವತ್ತು ಜಾಸ್ತಿ ಇರ್ತದೆ ರೀ?
ಅಲಂಕಾರ ಹೆಚ್ಚಿಗೆ ಇರುತ್ತೆ ರೀ.
ಅದೇ ಯಾವಾಗ ರೀ, ಯಾವಾರ?
ಅಲಂಕಾರ ಪೂಜೆ ಯಾರು ಭಕ್ತರು ಮಾಡಿಸ್ತಾರಲ್ಲ ಆ ಹೊತ್ತು ಭಕ್ತರು ಮಾಡಿಸ್ಬೋದು.
ಹಾಂ ಹಾಂ, ಅವರು ಭಕ್ತರು ಮಾಡಿಸ್ಬೋದಲ್ಲ ರೀ? ಅವರೇ ಬಂದು ಎಲ್ಲ ಇದು ಮಾಡಿ ಮಾಡಿಸ್ಬೋದು.
ಹಾಂ ಹಾಂ,
ನೀವು ಮಾಡಿದ್ರೆ ಯಾವಾಗ ಮಾಡ್ತೀರಿ, ಯಾವಾಗ ಮಾಡ್ತೀರಿ?
ನಮ್ಮಲ್ಲಿ ಶ್ರಾವಣದಾಗ ರೀ, ಕಾರ್ತಿಕ ಅಮಾವಾಸ್ಯೆ.
ಹ್ಞೂ ರೀ, ಕಾರ್ತಿಕ ಮಾಸ.
ಹಾಂ ರೀ, ದೊಡ್ಡ ದೊಡ್ಡ ಇದು ಗರ್ದಿ ಟ್ರಾಫಿಕ್ ಯಾವಾಗ ಹೆಚ್ಚು ಇರ್ತಾರಲ್ಲ ಅವಾಗ ಆಫೀಸಿಯಲ್ಲಿ ಇರ್ತೈತಿ.
ಹಾಂ ಹಾಂ ಹಾಂ, ವಾರ ಯಾವಾರ ಬರ್ತದೆ ರೀ Danamma ದೇವಿದು?
ಗುರುವಾರ.
ಗುರುವಾರ.
ಹಾಂ, ಗುರುವಾರ ರವಿವಾರ ಗರ್ದಿ ಇರ್ತೈತೆ ರೀ.
ಅವಾಗ ಗದ್ಲಿರ್ತದೆ.
ರವಿವಾರ Danamma ನ ವಾರ ಅಲ್ರಿ, ಸುಟ್ಟಿ ಅಂತೇಳಿ ಗರ್ದಿ ಆಗ್ತದೆ ರೀ.
ಹಾಂ ಹಾಂ, ಓಕೆ. ಹಾಂ ಹಾಂ, ಓಕೆ, ಬರ್ತೀವಿ ರೀ.
Danamma ನ ವಾರ ಗುರುವಾರ. ಹಾಂ, ಕ್ಯಾಂಪ್ ಇದು ತಗೋರಿ, ಮೈಕ್ ತಗೋ.
ದಿನ ಯಾರು ಭಕ್ತಾದಿಗಳು ಬಂದರೆ ಅದು ಹೋಳಿಗೆ ನೈವೇದ್ಯ, ಕಂಟಿನ್ಯೂ ಹೋಳಿಗೆ ನೈವೇದ್ಯ ಇರುತ್ತೆ ಇಲ್ಲಿ, ಹೋಳಿಗೆ ಪ್ರಸಾದ.
ಹಾಂ ಹಾಂ, ಓಕೆ. ಹಾಂ ಹಾಂ ಹಾಂ, ಹೋಳ್ಗಿದ್ದು ಭಾಳ ಮಹತ್ವ ಅಂತಲ್ರಿ.
ಮತ್ತು ಹೌದು ರೀ,
ಇಲ್ಲ Danamma ದೇವಿಗೆ ನೈವೇದ್ಯ ತೋರ್ಸಕ್ಕೆ ಮಾಡತ್ತೀರಿ.
ನೈವೇದ್ಯ ಪ್ರತಿದಿನ ತಪ್ಪಲಾರ್ದೆ ಪ್ರತಿದಿನ ಇಷ್ಟು ಎಲ್ಲ ಎಡಿ Danamma ದೇವಿಗೆ
ಓಕೆ ಓಕೆ. ಹಾಂ ಹಾಂ, ಅಜ್ಜಿ ಶರಣಮ್ಮ ಯಾವ್ರಿ?
ನಾವು ಗುಲ್ಬರ್ಗದವ್ರು.
ಹೌದಾ? ಹಾಂ ಹಾಂ, ಪ್ರತಿದಿನ ಮಾಡ್ತೀರಿ?
ಪ್ರತಿ ತಪ್ಪಲಾರ್ದೆ ಈ ಥರ ನೈವೇದ್ಯ ಇರುತ್ತೆ ಪ್ರತಿದಿನ ತಪ್ಪಲಾರ್ದೆ.
ಓಕೆ
Danamma ದೇವಿ ಇವತ್ತು ಇಲ್ಲ ಅಂತೂ ಏನಿಲ್ಲ, ದಿನಾಲೂ ಎಡಿ Danamma ದೇವಿಗೆ.
ಓಕೆ, ದಿನ ಮತ್ತೆ ಮುಂಜಾನೆ ಒಂದೇ ಟೈಮ್ ನೈವೇದ್ಯ ಅಷ್ಟೇ?
ಹೌದು ಸರ್. ಇಲ್ಲ, ಕಂಟಿನ್ಯೂ ರೀ. ಯಾವ ಟೈಮ್ ರಾತ್ರಿ 10 ಆದ್ರೂ ಸಹ ನೈವೇದ್ಯ ಬರುತ್ತೆ Danamma ಗೆ.
ಹೌದನ್ರಿ? ಇಲ್ಲೇ ತಯಾರು ಮಾಡೋದು?
ಇವತ್ತಿಲ್ಲ ಅಂತಂದಿಲ್ಲ.
ಹಾಂ ಹಾಂ, ಇಲ್ಲೇ ತಯಾರು ಮಾಡೋದು.
ಯಾರೇ ಯಾರ ಭಕ್ತರು ಎಷ್ಟೋ ದಿನ ಅವತ್ತು ಇವತ್ತು ಯಾವುದು ನೈವೇದ್ಯ ಇಲ್ಲ ಅಂತಂದು ಬಿಟ್ಟಿದ್ರು ಸದೇ ರಾತ್ರಿ 10 ಗಂಟೆಗೆ ಸದೇ ನೈವೇದ್ಯ ತಯಾರಾಗಿ Danamma ಗೆ ಬರುವುದೇ ಅದು.
ಓಕೆ, ಚಲೋ ಆಯಿತು.
ತಪ್ಪಲಾರ್ದೆ Danamma ದೇವಿಗೆ ಎಡೆ ಹೋಳಿಗೆನೆ ಗೊತ್ತಾಕತ್ತೆ ಅಂತ.
ಹ್ಞೂ ಹ್ಞೂ,
ಇದು
ಎಷ್ಟು ಎಷ್ಟು ಕೆಜಿ ಮಾಡ್ತೀರಿ ದಿನ? ಅಂದರೆ ಹೂರಣ ರುಬ್ಬೋದು?
ದಿನ ಏನಿಲ್ಲ ಅಂದ್ರೆ ಒಂದು 2 ಕೆಜಿದು ಬರ್ತದೆ ಅದು.
ಹಾಂ,
ದಿನ ಒಬ್ರದ್ದು 2 ಕಿಲೋ ಇರ್ತದೆ, ಒಬ್ಬರು ಭಕ್ತಾದಿಗಳೇ ಅನುಕೂಲ.
ಇದೆಲ್ಲ ಬಂದಿರೋ ಭಕ್ತಗಳಿಗೆ ಅಷ್ಟೇನಾ?
ಭಕ್ತಾದಿಗಳಿಗೆ ಬ್ಯಾಳಿ ಹಾಕಿ ಹೂರ್ಣ ತಯಾರು ಮಾಡೋದು ಅದು.
ಅಷ್ಟೇ.
ಈ ಥರ ಹೂರ್ಣ ಆದ್ಮೇಲೆ ಹೋಳಿಗೆ ಮಾಡಲಿಕ್ಕೆ ಅದು.
ಹೌದು.
ಇವೆಲ್ಲ ರುಬ್ಬು ಕಲ್ಲಿದ್ದರು ಮೊದಲದು, ಈಗ ಯಾರು ಅರೆಯೋದಿಲ್ಲ ಅದನ್ನು.
ಹಾಂ ಹಾಂ ಹಾಂ, ಬಟ್ ಏನೇ ಆದರೂ ಅದೇ ಚಲೋ ಐತಲ್ಲ ಮೊದಲಿಂದ.
ಇದೇ ಮಿಷನ್. ಹಾಂ, ಇದು ಈ ಥರ ಹಿಂಗೆ ಮಾಡಿ
ಹಾಂ ಹಾಂ, ಅದೇ ಗೊತ್ತಾದ ಇದೆ.
10 ರೂಪಾಯಿ ಕೆಜಿ.
ಹಾಂ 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 ಹಾಂ, ಬರೋಬರ.
ಚಟ್ನಿ ಇಲ್ರಿ, ಅವು ರುಬ್ತಾರೆ.
ಈಗೇನು ಎಲ್ಲರೂ ಭಕ್ತಾದಿಗಳು ಏನು ಬಾಂಡೆ ತರೋದಿಲ್ಲ, ಏನು ತರೋದಿಲ್ಲ ಅವರು.
ಹಾಂ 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 ಹಾಂ
ತಂದು ಇಲ್ಲೆಲ್ಲ ನಮ್ಮಲ್ಲಿ ಇದಾವೆ ಇದು. ಯಾವ ಥರ ಬೇಕು ಅದೇ ಥರ ಎಲ್ಲ ಬಾಂಡೆ ತೊಗೋತಾರೆ. ಚರಿಗೆ, ಗ್ಲಾಸು, ವಾಟಿ.
ಹಾಂ ಹಾಂ ಹಾಂ. ಅಂದರೆ ಬಂದವರಿಗೆಲ್ಲ ಭಕ್ತಗಳಿಗೆ ನೀವೇ ಕೊಡ್ತೀರಿ?
ಅನುಕೂಲ, ಹಾಂ, ಅನುಕೂಲ ಆಗೋದು ಅಂದ್ರೆ ಅವ್ರು ಖಾಲಿ ಅಷ್ಟೇ ಬರೋದು ಅಷ್ಟೇ ಅವರು.
ಹಾಂ ಹಾಂ ಹಾಂ
ಮತ್ತು ಇಲ್ಲಿ ಏನು ಬಾಂಡೆ ತೊಗೊಂಡು ಹೋಗೋದು ಅದು.
ಹಾಂ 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 ಹಾಂ
ಆಮೇಲೆ ಇದೆಲ್ಲ ತಾಟು, ಪರಾತು, ಇಳಿಗಿ, ಹಂಚು, ಈ ಥರ ಎಲ್ಲ ಥರ ಈ ಸಿಸ್ಟಮ್ ಇದೆ ರೀ ಇವಾಗ.
ಹಾಂ ಹಾಂ ಹಾಂ. ಏನು ತೊಗೊಂಡ್ರು 2 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಚಾರ್ಜಸ್.
ಹಾಂ, ಚಾರ್ಜಸ್ 2 ರೂಪಾಯಿ ಇದು ಚಾರ್ಜಸ್. ತಾಟ್ ಇದ್ದಾವೆ, ಕೊಡ, ಹೋಳ್ಪಟ್ಟು ಇದ್ರಾಗೆಲ್ಲ ಇದು ಮಾಡ್ತಾರೆ.
ಹಾಂ ಹಾಂ
ಅದು ಹೋಳ್ಗೆ ಮಾಡೋದು, ಇದೆಲ್ಲ ಹೋಳ್ಗೆ ಮಾಡೋದು.
ಓಕೆ. ಹ್ಞೂ ಹ್ಞೂ.
ಅದು ಇದು ಲಾಡು ಪ್ರಸಾದ ಅಂತ ದೇವಿಗೆ.
ಅದು ಹೌದು ಹೌದು. ಹಾಂ ಹಾಂ ಹಾಂ.
ಅದು ಡೈಲಿ 10ರಿಂದ 15 ಕೆಜಿ ರೆಡಿ ಆಗುತ್ತೆ ಇದು.
ಡೈಲಿ 10ರಿಂದ 15 ಕೆಜಿ ರೆಡಿ ಮಾಡ್ತೀರಿ?
ಹಾಂ, ಡೈಲಿ. ಹಾಂ, ದಿನಾಲು ತಾಜಾ ಫ್ರೆಶ್.
ಓಕೆ ಓಕೆ.
ಇವತ್ತು ಮಾಡಿದ್ದು ಇವತ್ತಿನೊಳಗೆ ಆಗುತ್ತೆ ಅದು ಸಾಯಂಕಾಲವರೆಗೆ.
ಹ್ಞೂ. ಅಂತಂದ್ರೆ ಈಗೇನು ಭಕ್ತರು ಬಂದಾರಲ್ಲ, ಅವ್ರ ಸಾಮಾನು ಮಾಡಿರಿ ಯಾ ಹೆಂಗೆ?
ಪ್ರಸಾದ ವಿಕ್ರಿ, ಲಾಡು ಪ್ರಸಾದ ಮಾರಾಟ.
ಪ್ರಸಾದ ಮಾರಾಟ.
ನಾವು ಹೊರಗಿನ ತರೋದಿಲ್ಲ, ಅದು ಇಲ್ಲೇ ತಯಾರು ಮಾಡಿ ಕೊಡ್ತೀವಿ ಅದು.
ಓಕೆ ಓಕೆ. ಚಲೋ ಆಯ್ತಲ್ಲ, ನೀವೇ ಮಾಡ್ತೀರಿ, ನೀವೇ ಮಾರ್ತೀರಿ, ಚಲೋ ಆಯ್ತಲ್ಲ.
ಹಾಂ, ನಾವೇ ಇದು ಮಾಡೋದು ಡೈಲಿ ಇದು.
ಹಾಂ ಹಾಂ ಹಾಂ.
ಇವಾಗ ಈಗ ಮಾಡಿದ್ದಾರೆ ಇದು ಕಾಳ, ಇದು ಎಲ್ಲ ಇದು ರೆಡಿ ಆದ ಕೂಡಲೇ ಪಾಕ್ ಹೀರ್ಕೋತೈತೆ ಅದು. ಪಾಕ್ ಹೀರ್ಕೋತ ತಕ್ಷಣ ಕಟ್ಟಿ ಈ ಥರ ಕಟ್ತಾರೆ, ಡೈಲಿ ಇದು ಮಾಡ್ತಾರೆ ಮಾರಾಟ.
ಹೌದು ಹೌದು. ಹ್ಞೂ ಹ್ಞೂ. ಚಲೋ ಆಯ್ತು.
ಹ್ಞೂ, ಯಾಪಿ ಒಂದು ಪ್ಯಾಕೆಟ್
ನಮಗೆ ಫ್ರೀ ಕೊಡ್ತೀರಿ?
ತೋರಿ ಒಂದು
ಇರಲಿ ಬಿಡುತ್ತೆ, ಆಮೇಲೆ ಹೋಗ್ಬೇಕು ತಾವು. ಅಂದ್ರೆ ರೇಷನ್ ಎಲ್ಲ ಎಲ್ಲ ಸ್ಟಾಕ್ ಇಡ್ತೀರೇನು ರೀ?
Danamma Devi ಅನ್ನಕ್ಷೇತ್ರಾಲಯದ ಸ್ಟೋರ್ ರೂಮ್ ಅದ.
ಹಾಂ ಹಾಂ ಹಾಂ
ಭಕ್ತಾದಿಗಳು ಬಂದದು ಪ್ರಸಾದಕ್ಕೆ ಬರ್ತಾ ಇರ್ತಾರೆ.
ಹಾಂ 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 ಹಾಂ.
ಆ ಪ್ರಸಾದ ವ್ಯವಸ್ಥೆಗೆ ಹತ್ತು ಸಾಮಗ್ರಿ ಧಾನ್ಯಗಳು ಇದು ಕೊಟ್ಟಾರದ. ಭಕ್ತಾದಿಗಳು ಕೊಟ್ಟದು ಇದರಲ್ಲಿ ಇರ್ತೈತಿ, ನಾವು ಪರ್ಚೇಸ್ ಮಾಡೋದು ಕೂಡ ಇಲ್ಲೇ ಇರ್ತೈತಿ.
ಓಕೆ.
ಪ್ರತಿದಿನ ಬೆಳಗ್ಗೆ 12ರಿಂದ ಮಧ್ಯಾಹ್ನ 3 ಗಂಟೆವರೆಗೆ ಪ್ರಸಾದ ನಡೀತದೆ.
ಹಾಂ.
ಸಾಯಂಕಾಲ 7ರಿಂದ 10 ಗಂಟೆ ಎರಡು ಟೈಮ್ದಲ್ಲಿ ಅನ್ನ ಪ್ರಸಾದ ನಡೀತದೆ.
ಓಕೆ. ಹ್ಞೂ ಹ್ಞೂ
ಎರಡು ಟೈಮ್ದಲ್ಲಿ ಸುಮಾರು 1500 2000 ಭಕ್ತಾದಿಗಳು ಪ್ರಸಾದ ಸೇವನೆ ಮಾಡ್ತಾರೆ.
ಓಕೆ.
ಪ್ರಸಾದ ಸಜ್ಜಿಕದು ರವಾದು ಸಂಜೆ ಇರ್ತೈತಿ.
ಹಾಂ ಹಾಂ.
ಅನ್ನ ಸಾರ ಪ್ರಸಾದ ರೂಪ ಈ ಥರ ಇರ್ತೈತಿ.
ಓಕೆ. ನಿಮ್ಮ ಹೆಸರು?
ಬೋಲಾಕಿ
ಆಕಾಶ್. ಹಾಂ. ನಿಮ್ಮ ಹೆಸರು? ಆಗಲೇ ಬಂದಿರಲ್ಲ.
ರಾಹುಲ್.
ರಾಹುಲ್.
ಹಾಂ, ಕೇಳ್ತೋಕಿ.
ಎಲ್ಲ ಇಲ್ಲಿ ಹೋಗೈತೆ ಅಡುಗೆ.
ಮತ್ತೆ आपलं चंद्रसो हेंगाळे आहे का नाही?
ರವಾ, ಬೆಲ್ಲ.
चंद्रसो हेंगाळे मेकॅनिकल
ಬೆಲ್ಲ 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 ತೊಗೊಂಡ್ರೆ ನಡೀತದಾರ ಸರ್?
ಹಾಂ, ತೋರಿ.
ಅಯ್ಯಮ್ಮ.
त्यांच्याकडे
ಬೆಲ್ಲ ಭಾಳ ಮಂದಿ ಕೊಡ್ತೀವಿ ನಾವು ಎಲ್ಲರಿಗೆ.
ಹ್ಞೂ ಹ್ಞೂ ಹ್ಞೂ.
त्यांनी दररोज आपल्या गावात त्यांच्याकडे.
ಇದು ಬಾಯ್ಲರ್ ಕಟ್ಟಿಗೆ ಮೇಲೆ ಯಾವುದೆಲ್ಲ ಇದು ಮಾಡಿದ್ರೆ.
ಹೌದ್ರಿ? ಹಾಂ ಹಾಂ ಹಾಂ. ಅಂದ್ರೆ ನ್ಯಾಚುರಲ್ ಆಗಿ ಫಸ್ಟ್ ಹಳೆ ಕಾಲದಾಗ ಹೆಂಗೆ ಮಾಡ್ತಾರೆ ಹಾಗೆ ಮಾಡ್ತೀರಿ.
ಹ್ಞೂ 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 ಇದು ಕಟ್ಟಿಗೆ ಮೇಲೆ ಇದಾಗುತ್ತೆ, ವಾಪ್ ಹಾಕತ್ರಿ. ವಾಪದಿಂದ ಆ ಕಡೆ ಎಲ್ಲ ಸ್ಟೀಮ್ ಬರುತ್ತೆ ಈ ಕಡೆ.
Okay okay.
ಈ ಸ್ಟೀಮ್ದಿಂದ ನೀರು ಕಾಯ್ತಾರೆ ಅದು.
ಹಾಂ ಹಾಂ.
ಅಂದರೆ ಒಟ್ನಾಗ ಕಟ್ಗೆ ಮೇಲೇ ಮಾಡ್ತಿರಲ್ಲ ಅಡುಗೆ ಎಲ್ಲ, ಗ್ಯಾಸ್ ಎಲ್ಲ ಏನಿಲ್ಲ.
ಇದೆಲ್ಲ ಸ್ಟೀಮ್. ಹಾಂ, ಇದೆಲ್ಲ ಸ್ಟೀಮ್. ಇಲ್ಲಿ ಇಲ್ಲ ರೀ, ಇಲ್ಲಿ ಖಾಲಿ ಐತ್ರಿ, ಎಲ್ಲ ತೆಗ್ದಾರೆ.
ಇದೇನು ಸ್ಟೀಮ್ ರೀ?
ಏನು ರೀ ಈ ಸ್ಟೀಮ್ ರೈಸು, ಆಮೇಲೆ ಸಜ್ಜಕ, ಪಾಯಸ ಇದೆಲ್ಲ ತಯಾರಾಗುತ್ತೆ ಇದ್ರ ಮೇಲೆ ಅದು.
ಈ ಸ್ಟೀಮ್ ಏನಿದು? ಹಾಂ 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 ಓಕೆ.
ಮತ್ತು ಏನೈತಿ ನಮ್ಮದು ನುಸ್ತಾ ಇದು ಕಟ್ಟಿಗೆ ಮೇಲೆ ಸಾರು ಮಾಡೋದು ಐತ್ರಿ.
ಹಾಂ ಹಾಂ
ಯಾಕಂದ್ರೆ ಸಾರು ಹತ್ರ ಹಾಕಕ್ಕೆ ಬರಂಗಿಲ್ಲ ಅದು.
ಹಾಂ ಹಾಂ. ಇದೇನೈತೆ ರೀ? ಸಾರ, ಸಾಂಬಾರ.
ಸಾಂಬಾರು. ಹಾಂ,
ಎಷ್ಟು ಮಂದಿಗೆ ಆಕೈತೆ ರೀ ಇದು?
ಇದು ಏನಿಲ್ಲ ಅಂದ್ರೆ 1,000 ಮಂದಿ ಆಗುತ್ತೆ.
1000 ಮಂದಿಗೆ ರೀ. ಈಗ 1000 ಮಂದಿ ಬಂದಾರ ರೀ ರಾತ್ರಿ ತನ.
ಹಾಂ, ಅಷ್ಟು ಬರತ್ತೆ ರೀ, ಹೆಚ್ಚಿಗೆ ಆಗುತ್ತೆ ಇನ್ನೂ ರೀ.
ಇದು ರಾತ್ರಿ ತನ ಆಕೈತಲ್ಲ?
ಹಾಂ,
ಹಾಂ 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 ಓಕೆ.
ರಾತ್ರಿ ಮತ್ತು ಇದು ಕಂಬಿದ್ರೆ ಮತ್ತೆ ಸ್ಟಾರ್ಟ್ ಮಾಡ್ತೀವಿ ರಾತ್ರಿನೂ ರೀ.
ಹೌದಾ?
ಅಲ್ಲ ನಿಮಿಷ ಹೊಟ್ಟೆ
ನೀವೆಲ್ಲ ಇಲ್ಲೇ ಕೆಲಸ ಮಾಡ್ತೀರನ್ರಿ? ಹಾಂ ಹಾಂ. ಅಂತೇಶ್, ನಿಮ್ಮ ಹೆಸರ? ನಿಮ್ಮ ನೀವೇನು ಅಡುಗೆ ಮಾಡ್ತೀರಾ ಏನು? ಯಾವುದು? ಹಾಂ, ಅಡುಗೆ ಬಡಿಸ್ತೀರಿ? ಓಕೆ, ಬಡಿಸ್ತೀರ ಅಂತಾರೆ ಅದಕ್ಕೆ. ಹಾಂ ಹಾಂ, ಚಲೋ ಆಯ್ತಲ್ಲ. ನೀವು ರೀ? ಸೆಕ್ಯೂರಿಟಿ.
ಹೆಸರು ಹೇಳೋ.
ಹೆಸರು? ನಿಮ್ಮ ಹೆಸರು? ಆಕಾಶ್. ನಿಮ್ದು ಕೆಲಸ? ನಿಮ್ಮ ಹೆಸರು? ಹಾಂ ಹಾಂ.
ವಾಡ್ಪಿ
ಅಂದ್ರೆ
ನೀಡುದು
ಬಡಿಸೋದು ಪ್ರಶ್ನೆ. Okay okay.
Song
ಇದೇನು ಪಾಯಸ ರೀ?
ಪಾಯಸ ರೀ.
ಹಾಂ ಹಾಂ. ಅಲ್ಲಿ ಸಾರ ಪಾಯಸ ಮೂರೇ.
ಹಾಂ, ಸಾರು ತರ್ತಾರೆ ಇವಾಗ.
ಹಾಂ, ಸ್ವೀಟ ಮತ್ತು ಅನ್ನ ಸಾರು.
ಅನ್ನ ಸಾರು ಕಂಟಿನ್ಯೂ ಇರ್ತಾರೆ.
ಫ್ಯಾನ್ ಹಚ್ಚಂತ ನೋಡಿ.
ಯಾವ್ರ? ಹಿಂದಿ.
ಆ ಕಡೆ ಈ ಕಡೆ ಬಿಡಬೇಡ್ರಿ ಅದು ಹುಡುಗಿ, ಆ ಕಡೆ ಈ ಕಡೆ ಬಿಡಬೇಡಿ. ಏ ತಂಗಿ, ಏ ಅಮ್ಮಿ, ಏ ಬರ್ರಿ ಕಡೆ. ಇದು ದೇಣಿಗೆ.
ಹಾಂ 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 ಹಾಂ
ಬಯ್ಯ ಶಾಂತಯ್ಯ ಮಠಪತಿ.
ಓಕೆ. ಎಷ್ಟು ವರ್ಷ ಆಯ್ತು ಬರತ್ತೀರಿ?
ಇದು ಬರಕತ್ತು ಸಾಧಾರಣ ಒಂದು 15-20 ವರ್ಷ ಆಯ್ತು.
20 ವರ್ಷ ಆಯ್ತು ರೀ ಇಂಡಿಲಿಂದ?
ಇಂಡಿಲಿಂದ.
ಓಕೆ ಓಕೆ ಓಕೆ.
ಪ್ರತಿ ಅಮಾವಾಸ್ಯೆ ಬರ್ತಿದ್ದೆವು.
ಪ್ರತಿ ಅಮಾವಾಸ್ಯೆಗೆ ಬರ್ತೀರ?
ಹಾಂ, ಬರ್ತೀವಿ. ಆದ್ರೆ ನಡುವೆ ಬಂದೀವಿ ಈಗ.
ಅಂದ್ರೆ 20 ವರ್ಷ ಅಂದ್ರೆ ಇದು ಎಷ್ಟು ವರ್ಷ ಆಯ್ತು ರೀ ಗುಡಿ ಕಟ್ಟಿ?
ಭಾಳ ದಿವ್ಸದಿಂದ ಐತ್ರಿ ಇದು. ಹೆಚ್ಚು ಕಮ್ಮಿ ನಾವು ನೋಡೋಕ್ಕಿಂತ ಪೂರ್ವದಾಗೆ ಐತ್ರಿ.
ಎಷ್ಟು ವರ್ಷ ಆಯ್ತು ರೀ ಗುಡಿ ಕಟ್ಟಿ?
12ನೇ ಶತಮಾನದಿಂದ
ಹಾಂ, ಅವಾಗಿನ.
12ನೇ ಶತಮಾನ.
ಬಸವನ ಅವ್ರದಿಂದ.
ಅವಾಗ. ಓಕೆ ರೀ, thank you.
ಆಯ್ತು.
ಮುಂಜಾನೆ ಟೈಮಿಂಗ್ ಎಷ್ಟಕ್ಕೈತೆ ರೀ ಓಪನ್?
ಓಪನ್ 6 ಗಂಟೆಗೆ ಆಗುತ್ತೆ ರೀ.
6 ಗಂಟೆಗೆ ಆಕೈತೇನು?
ಪೂಜೆ ಅಂದರೆ 4:30ರಿಂದ 6 ಗಂಟೆ ಪೂಜೆ ಇರುತ್ತೆ.
ಓಕೆ.
ಅವಾಗ ಯಾರಿಗೆ ಬಿಡಂಗಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ವಾರ್ಷಿಕ ಪೂಜೆ ಏನಿರ್ತೈತೆ ಅವ್ರಿಗೆ ಮಾತ್ರ ಅಭಿಷೇಕ ಮಾಡೋಕ್ಕೆ ಅಲೋಡ್ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಉಳ್ಕಿದ್ದು ಪೂಜೆ 6:30ಗೆ, ಇದು ಸಾರಿ, 5:30ರಿಂದ 6, 5:45 ಗಂಟೆ ತನಕ ಮುಗೀತದೆ.
ಓಕೆ.
ಮಹಾಮಂಗಳಾರತಿ ಇರ್ತದೆ.
ಹಾಂ ಹಾಂ.
ಮಹಾಮಂಗಳಾರತಿ ಆದ ತಕ್ಷಣ ಎಲ್ಲರಿಗೂ ದರ್ಶನ ಚಾಲು ಇರ್ತದೆ ರೀ.
ಆಮೇಲೆ ಇಲ್ಲಿ ಗದ್ದಲ ಯಾವಾಗ ಇರ್ತದೆ ರೀ? ಯಾವ ವಾರ ವಾರ ದಾನಮ್ಮನ ವಾರ
ಶ್ರಾವಣದಾಗ ಫುಲ್ ಇರ್ತದೆ. ಆಮೇಲೆ ಗುರುವಾರ ದಿನ ಹೆಚ್ಚು Devi ವಾರ ಗುರುವಾರ.
ಗುರುವಾರ ಏನು ರೀ? ಇಲ್ಲ ಎಲ್ಲ ಗುರುವಾರ ಭಾಳ ಮಂದಿ ಬರ್ತಾರೇನು ರೀ?
ಹ್ಞೂ ಸರ್, ಗುರುವಾರದ ಜಾಸ್ತಿ ಇರ್ತದೆ.
ಓಕೆ.
ರವಿವಾರ ಎಲ್ಲ ಸುಟ್ಟಿ ಇರ್ತವೆ.
ಹಾಂ ಹಾಂ
ಸುಟ್ಟಿ ಇದ್ದ ತಕ್ಷಣ ಎಲ್ಲರೂ ಭಕ್ತಾದಿಗಳು ಜಾಸ್ತಿ ಇರ್ತದೆ ಅವತ್ತು.
ಓಕೆ ಓಕೆ ಬರ್ರಿ ಈಗ.
ಆಮೇಲೆ ಮತ್ತೆ 10:30ರಿಂದ 12 ಗಂಟೆ ಪೂಜೆ.
ಹಾಂ, 10ರಿಂದ 12 ಗಂಟೆ.
ಹಾಂ, ಅವಾಗ ಬಂದಿರುತ್ತೆ.
ಹಾಂ ಹಾಂ
ಮತ್ತು 12 ಗಂಟೆಗೆ ಸ್ಟಾರ್ಟ್ ಆದ ದರ್ಶನ ಸ್ಟಾರ್ಟ್ ಆದ್ರೆ 6 ಗಂಟೆ ತನಕ ಇರ್ತದೆ ರೀ.
ಓಕೆ
ಆಮೇಲೆ 6ರಿಂದ 7 ಗಂಟೆ ತನಕ ಪೂಜೆ ಇರುತ್ತೆ. ಮತ್ತು ಅದು ಮತ್ತು ಅವಾಗ ಒಂದು ತಾಸು ಬಂದ್ ಇರ್ತದೆ ರೀ.
ಓಕೆ ಓಕೆ ಓಕೆ
ಮತ್ತು ಆಮೇಲೆ ಅದು ಆ 7 ಗಂಟೆಗೆ ಸ್ಟಾರ್ಟ್ ಆದ ದರ್ಶನ ಆದರೆ 9, 9:30 ತನಕ ದರ್ಶನ ಸ್ಟಾರ್ಟ್ ಇರ್ತದೆ.
ಓಕೆ. ಇಲ್ಲಿ ಎಲ್ಲ ಉಳ್ಕೊಳಕ್ಕೆ ರೀ?
ಉಳ್ಕೊಳಕ್ಕೆ ರೂಮ್ ಇರ್ತಾವೆ ರೀ.
ತೋರಿಸ್ತೀರಿ?
ರೂಮ್ ತೋರಿಸ್ತೇವೆ.
ಓಕೆ, ಬರ್ರಿ ಮುಂದಿಂದ. ಇಲ್ಲೇ ಅಲ್ರಿ ರೂಮ್ ಎಲ್ಲ?
ಹಾಂ ರೀ.
ಅದೇ ಅಲ್ರಿ ರೆಂಟ 250, 300.
ಹ್ಞೂ,
ಓಕೆ, ಎಲ್ಲ ಲಾಕ್ ಅದಾವಲ್ರಿ, ಒಂದು ಓಪನ್ ಇಲ್ಲ.
ಕ್ಲೀನ್ ಮಾಡಕ್ಕೆ ಹೋಗ್ಯಾರಲ್ಲ,
ಹಾಂ,
ತೊಗೊಂಡು ಹೋಗಿಬಿಟ್ಟಾರೆ ಸರ್ ಅವ್ರು.
ಎಷ್ಟು ರೂಮ್ ಅವ್ರಿ ಒಟ್ಟಿಲ್ಲಿ?
ಇಲ್ಲಿ ಒಂದು 20 ಅದಾವೆ ರೂಮ್.
20 ಟೋಟಲ್ ಈ ಬಿಲ್ಡಿಂಗ್ನಾಗ ನೀವು ಕೊಡೋದು?
ಹಾಂ, ಈಗ ಕೊಡೋದೆಲ್ಲ ಒಂದು 20 ಇದಾವೆ ರೀ.
ಅದೇ ಎಷ್ಟು ಅದಾವೆ ಟೋಟಲ್ ರೂಮ್?
ಮತ್ತು ಆ ಕಡೆನೂ ಅದಾವೆ ರೀ, ಮತ್ತು ಆ ಕಡೆ ಎಲ್ಲ ಅಲ್ಲಿ ಒಂದು 50, 60 ಹಿಂಗೆ ಅದಾವೆ ರೀ.
ಹಾಂ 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 ಹಾಂ.
ಟೋಟಲಾಗಿ 200 ತನಕ ರೂಮ್ ಅದಾವೆ ರೀ.
ದೇವಿಗೆ ಅರ್ಪಣೆ ಮಾಡಿದ ಸೀರೆ ನೀವು ಮಾರಾಟ ಮಾಡ್ತೀರಾ?
ಅರ್ಪಣೆ ಮಾಡಿ ಸೀರೆ ಇದು ಮಾರಾಟ ರೀ, ಮಾರಾಟ. ಹಾಂ, ಇವು ರೇಟ್ ಇರ್ತಾವೆ ಇದ್ರ ಮೇಲೆ.
ಎಷ್ಟಕ್ಕೆ ರೀ? ಓಕೆ ಓಕೆ.
ಇಲ್ಲ 100ಕ್ಕೆ 20% ಡಿಸ್ಕೌಂಟ್ ಆಗುತ್ತೆ ಇದು ಅರ್ಪಿತ ಸೀರೆಗಳು.
ಹಾಂ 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 ಓಕೆ
ಮುಂಜಾನೆ 8ರಿಂದ ಸಾಯಂಕಾಲ 6 ಗಂಟೆವರೆಗೆ ಚಾಲು ಇರ್ತದೆ, ಕಂಟಿನ್ಯೂ ಇರ್ತದೆ ಎಲ್ಲ.
ಓಕೆ.
ಅರ್ಪಿತದ ಎಲ್ಲ ಭಕ್ತಾದಿಗಳು ತೊಗೊಳಕ್ಕೆ ಅನುಕೂಲ ಆಗಿ 100ಕ್ಕೆ 20 ರೂಪಾಯಿ ಅಂತೆ ಡಿಸ್ಕೌಂಟ್ ಮಾಡಲಾಗುತ್ತೆ.
ಹಾಂ ಹಾಂ. ಇದ್ರಾಗೆಲ್ಲ ನಾರ್ಮಲ್ ಅದಾವ ರೇಷ್ಮೆ ಸೀರೆ ಏನಾದ ಅದಾವ?
ರೇಷ್ಮೆ ಸೀರೆನೂ ಇರ್ತಾವೆ ರೀ,
ಹಾಂ, ಎಲ್ಲ ಥರ ಅದಾವಲ್ಲ.
ಎಲ್ಲ ಥರ ಇರ್ತವೆ. ಅದೇ ಒಂದೇ ಥರ ಅಂತಿರಂಗಿಲ್ಲ, ಎಲ್ಲ ಭಕ್ತಾದಿಗಳು ತಂದಿದ್ದು ಯಾವ ಥರ ಇರ್ತಾವೆ ಎಲ್ಲ ಸರ ಸೀರೆ ಇದು.
ಹಾಂ ಹಾಂ ಹಾಂ.
ಆಮೇಲೆ ಇದು ಐತಲ್ಲ
ಇರಲಿ ಬಿಡ್ರಿ ಅದೇನು.
ಇಲ್ಲ, ಹೌದು. ಮತ್ತು ಕಾಶ್ಮೀರ ಶ್ರೀ ಧನಂಜಯ ಫಿಲ್ಮ್ ಇದೆ ರೀ.
Danamma ದೇವಿದು. ಹ್ಞೂ ರೀ.
ಆ ಫಿಲ್ಮ್ನಲ್ಲಿ ಅದು ಮೊದಲು ಆಗಿದ್ದನ್ನೇ ಎಲ್ಲ ತೊಗೊಂಡಾರೆ ಇದು.
ಹೌದೇನು ರೀ?
ಅದು ಆಮೇಲೆ ಒಬ್ಬದ್ದು ಅಕ್ಕ ತಂಗಿಯರು ಇದ್ದಿರ್ತಾರೆ ಮೊದಲಿಗೆ.
ಹಾಂ ಹಾಂ. ಖರೆ ಖರೆ ಇದ್ರಾಗ ಬಾವಿದಾಗ Danamma Devi ಏನು ಮಾಡಿದ್ದೆ ಅಂತ ಹೇಳಿದ್ರೆ?
ಅದು ಒಂದು ಹುಡುಗಗೆ ಏನು ಮಾಡ್ತಾರೆ, ಅಕ್ಕ ತಂಗಿಯರು ಇದ್ದಿರ್ತಾರೆ. ಅದು ಅಕ್ಕ ತಂಗಿಯರು ಇದ್ದರೆ ಅಕ್ಕಗೆ ಮಗ ಇದ್ದಿರತ್ತೆ, ತಂಗಿ ಮಕ್ಕಳು ಇರಂಗಿಲ್ಲ.
ಹಾಂ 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 ಹಾಂ
ಆಕಿಗೆ ಐತಿ ಮತ್ತು ನನಗೆ ಯಾಕಿಲ್ಲ, ನಾ ಎಷ್ಟು ನಡ್ಕೋತೀನಿ, Danamma ನನಗೆ ಕೊಟ್ಟಿಲ್ಲ, ನಮ್ಮ ಅಕ್ಕ ಕೊಟ್ಟಾಳ.
ಹಾಂ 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 ಹಾಂ.
ಆ ಮಗು ಬೇಡ ಅಂತಂದು ಕೈ ಕಾಲು ಕಟ್ಟಿ ಬಾವಿಯಾಗ ಒಗಿತಾರೆ ಅದು.
ಇದೇ ಬಾವ್ಯಾಗ. ಆಮೇಲೆ ಏನಾಕೈತೆ ರೀ ಬಾವ್ಯಾಗನ?
ಇದೇ ಬಾವ್ಯಾಗ ಅವ Danamma ಅಂತಂದು ಇದು ಮಾಡ್ತಾನೆ.
ಹಾಂ ಹಾಂ.
ಅವಾಗ ಹೋಗಿ ಬಾವಿಯಲ್ಲಿ ತೆಳಗೆ ಹೋಗಿ ಕೂಡಲೇ Danamma ಇರ್ತಾಳೆ ಅಲ್ಲಿ.
ಹ್ಞೂ ರೀ.
Danamma ಇದ್ದ ಕೂಡಲೇ ಎಲ್ಲ ಊರು ಜನ ಎಲ್ಲ ಗೋಳೆ ಹಾಕಾರ ಅದು ಆ ಹುಡುಗನ ತಕ್ಕೊಳಕ್ಕೆ.
ಓಕೆ ಓಕೆ. ಒಟ್ನಾಗ ತೆಗಿತಾರೆ ಮತ್ತು ಬಾವಿಯಿಂದ ಕಾಪಾಡ್ತಾರೆ.
ಹಾಂ, ತೆಗಿತಾರೆ, ಕಾಪಾಡ್ತಾರೆ. ಆ ಟೈಮ್ದಲ್ಲಿ ಆ ಮಗುಗೆ ದಾನಮ್ಮದಲ್ಲಿ ಕೂತ್ಕೊಂಡು ಹೋಳ್ಗೆ ತಿನ್ನಿಸಿ ಕಳಿಸ್ತಾಳೆ ಅದು.
ಹೌದೇನು ರೀ?
ಹಾಂ, ಅದು ಎಲ್ಲ ಕೇಳಿ ಇಲ್ಲ ನಾ ಅದಳಗೆ ಇದ್ದೆ, Danamma ಇದ್ದು ನನಗೆ ಹೋಳ್ಗೆ ಪ್ರಸಾದ ಮಾಡಿಸ್ಯಾಳ ನೋಡಿ, ಕೈಯೆಲ್ಲ ಹೂರ್ಣ ಹತ್ತಿದೆ ತಂದು.
ಹೌದೇನು?
ಅವಾಗ ಇದು ಮಾಡ್ಕೊಂಡು ಆಕೆ ಮೆಂಟಲ್ ಆಗಿಬಿಡ್ತಾಳೆ ಆಕೆ ಮಗದಕ್ಕಿ.
ಹಾಂ ರೀ. ಹೌದೇನು ರೀ?
ಇಷ್ಟು ಭಾಗ್ಯ Danamma ಸತ್ಯ ಆಯ್ತು ಆಕಿ ಇನ್ನೂವರೆಗೆ ಅವರೆಲ್ಲ ಬರುತ್ತಾರೆಲ್ಲ.
ಹಾಂ ಹಾಂ. ಭಾಳ ಚಲೋ ಆಯ್ತು. ನನಗೆ ಖರೇನೆ.